ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆಯವರು ಎಲ್ರಿಗೂ ಕೂಡ ಆಘಾತ. ಅಮ್ಮನ ಹುಟ್ಟುಹಬ್ಬದ ದಿನದಂದೇ ಕೇಕ್ಯ ದುರ್ಮರಣವಾಗ್ಬಿಡುತ್ತಾ? ಪೊಲೀಸವರು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೋಕೆ ಬಂದ್ರೆ ಏನಾದರೂ ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗತ್ತಾ? ಏನಾಗ್ತದೆ, ಏನಾಗಿದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕೆಗೆ ಅನ್ನಿಸ್ತಾ ಇದೆ, ಏನಿದು ಮಾನ್ಯತಾ ಮತ್ತೆ ACP ಸುಮ್ಮನೆ ಆಗ್ಬಿಟ್ರಲ್ಲ, ಏನು ಮಾಡ್ತಿರ್ಬೋದು ಅವರು? ಎಲ್ಲ ಕೂಡ ಗೊತ್ತಿದ್ದು ಸುಮ್ಮನೆ ಇದ್ದಾರೆ ಅಂದರೆ ಏನಾದರೂ ಪ್ಲ್ಯಾನ್ ಮಾಡ್ತಿರ್ಬೋದಾ ಅಂತ ಯೋಚನೆ ಮಾಡ್ತಿರ್ತಾನೆ. ಅಥವಾ ನಾನು ಏನಾತ್ರ ವಿಡಿಯೋ ಇದೆ ಅಂತ ಹೆದರ್ಕೊಂಡು ಏನಾದರೂ ಸುಮ್ಮನೆ ಆಗ್ಬಿಟ್ರಾ ಅಂತ ಅನ್ಕೋತಾನೆ. ಅಶ್ವಲಿ ಚಾರು ಬರ್ತಾಳೆ. ಏನು ಯೋಚನೆ ಮಾಡ್ತಿದ್ಯಾ ಕೃಷ್ಣ ಅಂತ ಕೇಳಿದಾಗ ಏನಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಇಲ್ಲ, ನನ್ಗೊಂದು ಅನುಮಾನ ಇದೆ, ನೀನು ಮೇಡಮ್ ಅಂತ ಕರೀತದ, ಹಾಗಿದ್ರೆ ನಿನ್ನಿಂದ ಯಾವುದಾದ್ರೂ ಮೇಡಮ್ ಇದ್ದಾರಾ ಅಂತ ಹೇಳ್ತಿದ್ರೆ ಅದಕ್ಕೆ ನಾನು ಏನೂ ಕೂಡ ಹೇಳೋಕ್ಕಾಗೋದಿಲ್ಲ, ನಾನು ಏನೇ ಹೇಳಬೇಕು ಅಂದರೂ ಸಾಕ್ಷಿ ಬೇಕಾಗತ್ತೆ ಅಂತ. ಅದಕ್ಕೆ ಸಾಕ್ಷಿ ಇಲ್ಲ ಅಂದರೂ ನಾವು ನಿನ್ನ ಮಾತನ್ನ ನಂಬ್ತೀವಿ ಕೃಷ್ಣ ಅಂತ ಹೇಳ್ತಾರೆ ಚಾರು. ಖಂಡಿತ ಗೊತ್ತು ಅದಕ್ಕೆ ನೀವು ನನ್ನ ಮಾತನ್ನ ನಂಬ್ತೀರಾ ಅಂತ, ಅದಿಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೂ ಕೂಡ ಅವರ ಮುಖವಾಡನ ಕಳ್ಸಿ ಬೀಳ್ಬೇಕಾಗತ್ತ. ಯಾಕಂದ್ರೆ ಮನ್ಸಲ್ಲಿ ಅನ್ಕೋತಾನೆ ಮೇಡಮ್ ಬೇರೆ ಯಾರು ಅಲ್ಲ ನಿಮ್ಮಮ್ಮ ಅಂತ. ನಂತರ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕ್ಬೇಕು. ಅವ್ರು ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ತಕ್ಕನಾದ ಪಾಠ ಕಲಿಸ್ಬೇಕು ಅಂದ್ರೆ ಅವರ ಒಂದು ಪ್ರೂಫ್ ನಮಗೆ ಸಿಕ್ಕಲೇಬೇಕಾಗತ್ತಲ್ವಾ ಅಂತ ಹೇಳ್ತಿದ್ದಾನೆ. ಸರಿ ಕೃಷ್ಣ ಆಯಿತು ಅಂತ ಹೇಳ್ತಾರೆ. ಜೊತೆಗೆ ಅವ್ರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕು. ನನ್ನ ಅಣ್ಣ, ನನ್ನ ಅತ್ತಿಗೆ, ನನ್ನ ಮನೆಯವ್ರಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದಾರೆ, ನನ್ನ ಮನೇನ ನಾನು ಕಾಪಾಡ್ಕೋಬೇಕು, ಬೇಕಿದ್ರೆ ನನ್ನ ಅಣ್ಣನಿಗೋಸ್ಕರ ನನ್ನ ಪ್ರಾಣ ಕೂಡ ಕೊಡ್ತೀನಿ ಅಂದಾಗ ನೀನು ನಿನ್ನ ಅಣ್ಣನ ಎಷ್ಟು ಪ್ರೀತಿ ಮಾಡ್ತೀಯ ಅಲ್ವಾ ಕೃಷ್ಣ ಅಂತ ಹೇಳ್ತಾರೆ. ಖಂಡಿತ ಅದಕ್ಕೆ ನನ್ನ ಅಣ್ಣನಿಗೋಸ್ಕರ ನಾನು ಏನು ಮಾಡೋಕ್ಕೂ ಸದ್ದ ನನ್ನ ಅಣ್ಣನ ಬಗ್ಗೆ ನಾನು ಕಾಳಜಿ ಮಾಡಬೇಕು. ಯಾಕಂದರೆ ಅವ್ರ ವಿಷಯ ನಾನು ಈಗ ಹೇಳೋಕ್ಕಾಗೋದಿಲ್ಲ, ವಿಷಯ ಏನಾದರೂ ಹೇಳಿದ್ರೆ ಅದು ಬೇರೆ ರೀತಿಲೇ ಆಗ್ಬಿಡತ್ತೆ. ಅಣ್ಣನ ಮೇಲೆ ಆಲ್ರೆಡಿ ಅವ್ರಿಗೆ ಕಣ್ಣಿದೆ, ಏನಾದರೂ ವಿಷಯ ಗೊತ್ತಾದರೆ ಖಂಡಿತ ಅಣ್ಣನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈಗ ನಮಗೆ ಅವ್ರು ಯಾರು ಅನ್ನೋ ವಿಷಯ ಗೊತ್ತಾಗೋಕ್ಕಿಂತ ನಮ್ಮ ಅಣ್ಣನ್ನ ಕಾಪಾಡ್ಕೊಳ್ಳೋದು ಮುಖ್ಯ ಆಗಿದೆ ಅಂತ ಹೇಳಿದಾಗ ಸರಿ ಆಯಿತು ಕೃಷ್ಣ ಬಾಬು, ಒಳಗಡೆ ಕೆಲಸ ಇದೆ ಅಂತ ಕರ್ಕೊಂಡು ಬರ್ತಾರೆ. ನಂತರ ಇವತ್ತು ಜಾನಕಿ ಅವರ ಹುಟ್ಟದಬ್ಬ. ಈ ಕಡೆ ಕೃಷ್ಣ ಮತ್ತೆ ಅಜ್ಜಿ ಶ್ರುತಿ ಎಲ್ಲರೂ ಕೂಡ ಇಲ್ಲಿ ಕಟ್ಟೆ ಮನೆ ಆಡ್ತಿದ್ರೆ ಈ ಕಡೆ ವೈಶಾಖ ಬಂದು ಕಾಲ್ ಮಾಡೋಕೆ ಮುಂದಾಗ್ತಾಳೆ, ಕಿಟ್ಟಿ ಯಾರು ಅನ್ನೋದನ್ನ ತಿಳ್ಕೊಳ್ಳೋಕೆ. ಬಟ್ ಅಷ್ಟರಲ್ಲಿ ಗಂಡ ಬಂದಿದ್ದೆ, ಏನು ಮಾಡ್ತಿದ್ಯಾ, ಯಾರಿಗೆ ಫೋನ್ ಮಾಡ್ತಿದ್ಯಾ, ಸುಮ್ಮನೆ ಇರು ಅಂತ ಕೋದಂಡವ್ರು ಹೇಳಿ ಅವರು ಕೂಡ ಜಾಯ್ನ್ ಆಗ್ತಾರೆ. ಚಾರು ಮತ್ತೆ ರಾಮಾಚಾರಿ ಜೊತೆ ಮಾತನಾಡೋದಕ್ಕೆ ಏನಪ್ಪಾ ಇದು, ಯಾರು ಕೃಷ್ಣ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನನ್ನ ಕೋಡ್ ವರ್ಡ್ನ ಯೂಸ್ ಮಾಡ್ಕೊಳ್ಳೋಣ ಆಗ ಗೊತ್ತಾಗತ್ತೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಜಾನಕಿ ಅವರು ಕಾಫಿ ತಗೊಂಡು ಕೊಡ್ಬಾ ಅಮ್ಮ ಅಂತ ಕರೆದಾಗ ಸರಿ ಅಂತ ಕಾಫಿ ತಗೊಂಡು ಬರ್ತಾಳೆ. ಬರ್ತಿದ್ದಾಗ ಈ ಕಡೆ ಕಿಟ್ಟಿ ಹತ್ರ ಬಂದಿದ್ದೆ, ಅಮ್ಮನು ಅದು ಯಾವುದೋ ಒಂದು ಸಾಂಗ್ ಆಡ್ತಿದ್ದಾರೆ, ಸಾಂಗ್ ಆಡೋದ್ರ ಮುಖಾಂತರ ಇಲ್ಲಿ ರಿಪ್ಲೈ ಕೊಡಬೇಕಾಗಿದೆ ಕಿಟ್ಟಿ. ಬಟ್ ಏನಾರ ಕೂಡ ಈ ಕಡೆ ರಾಮಾಚಾರ್ಯನೂ ಇಲ್ಲ ಕಿಟ್ಟಿನೂ ಇಲ್ಲ, ಏನಿದು ಈ ರೀತಿ ಆಡ್ತಿದಾರಲ್ಲ ಅಂತ ಅನ್ಕೊಂಡಿದ್ದೆ. ಏನಮ್ಮ ವೈಶ್ವಕ ಏನಾಗಿದೆ ನಿನಗೆ, ಇಂಥ ಹಾಡೆಲ್ಲ ಆಡ್ತಾರ, ಈ ಮನೆ ಎಂಥದ್ದು ಅಂತ ಗೊತ್ತಿಲ್ವಾ, ಸಂಸ್ಕಾರವಂತರ ಮನೇಲಿ ಇಂಥ ಸಾಂಗ್ ಯಾರಾದರೂ ಆಡ್ತಾರ, ಬುದ್ಧಿ ಬೇಡವಾ ನಿನಗೆ, ಕೃಷ್ಣ ರಾಮ ಹರೇ ಅಂತ ಹಾಡು ಹೇಳಕ್ಕಾಗಲ್ವಾ ನಿನ್ ಕೈಗೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಾರು ಮತ್ತೆ ಶ್ರುತಿ ಇಬ್ರು ಕೂಡ ಸೇರ್ಕೊಂಡು ಜಾನಕಿ ಅಮ್ಮನ ಕರೆದು ತಗೊಳ್ಳಿ ಅಮ್ಮ, ಸೀರೆನ ಅತ್ತೆಮ್ಮ, ಇದನ್ನ ಉಟ್ಕೊಂಡ್ ಬನ್ನಿ ಅಂದಾಗ ಯಾಕೆ ಅಂದಾಗ, ಕಾರಣ ಇಲ್ಲದೆ ಚಾರು ಏನು ಮಾಡಲ್ಲ ಅಂತ ಗೊತ್ತಲ್ವಾ ನಮಗೆ, ಪ್ರೀತಿಯಿಂದ ಅದಕ್ಕೂ ಕೂಡ ಕಾರಣ ಬೇಕಾ ಹೊಸ ಸೀರೆ ಉಟ್ಕೊಳ್ಳೋದಕ್ಕೆ ಅಂತ ಹೇಳಿ ಸೀರೆನ ಕೊಟ್ಟಿದ್ದಾಳೆ. ನಂತರ ಜಾನಕಿ ಅಮ್ಮ ತುಂಬಾ ಸೂಪರ್ವಾಗಿ ಕಾಣಿಸ್ತಿದ್ದಾರೆ. ಈ ಕಡೆ ಚಾರು ಶ್ರುತಿ ಕೂಡ ರೆಡಿ ಆಗಿದ್ದಾರೆ. ನಂತರ ಬರ್ತದಾಗಿ ಎಷ್ಟು ಚಂದ ಮುದ್ದ ಕಾಣಿಸ್ತಿದ್ರ ಗೊತ್ತಾ ಅಮ್ಮ ನೀವು ಅಂತ ಹೇಳ್ತಿದ್ದಾಳೆ. ಫೈನಲಿ ಕಣ್ಮುಚ್ಚು ಸರ್ಪ್ರೈಸ್ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಈ ಕಡೆ ರಾಮಾಚಾರ್ಯನ ಎಳ್ಕೊಂಡು ಹೋಗೋದಕ್ಕೆ ಪೊಲೀಸ್ ಒಂದು ಕ್ರೂನೇ ರೆಡಿ ಆಗ್ಬಿಟ್ಟಿದೆ. ಈ ಕಡೆ ಪೊಲೀಸ್ ಅವರಂತೂ ಯಾವುದೇ ಕಾರಣಕ್ಕೂ ನಾವು ಈ ಒಂದು ವಿಷಯ ಫೈಲ್ ಆಗದಿರುವ ಹಾಗೆ ನೋಡ್ಕೋಬೇಕು, ಇದನ್ನೆಲ್ಲ ನೀವು ಮರ್ತು ಬಿಡಬೇಕು. Because ಅಲ್ಲಿ ರಾಮಾಚಾರಿ ಇದ್ದಾನೆ ಕೃಷ್ಣನ್ ವೇಷದಲ್ಲಿ, ಅವನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರಬೇಕು, ಕಟ್ಕೊಂಡು ಬರ್ತಿದ್ದಾಗ ಎನ್ಕೌಂಟರ್ ಮಾಡಬೇಕು, ಇದು ಯಾವುದೇ ರೀತಿಯ ಲಕ್ಷಣಲ್ಲೂ ಕೂಡ ಫೈಲ್ ಆಗಬಾರ್ದು, ಎಲ್ಲ ಘಟನೆ ಮರಿಬೇಕು ಅಂತ ಹೇಳೋದ್ರ ಮುಖಾಂತರ ರಥಬೀದಿಯನ್ನ ದಾಟಿ ಆ ಮನೆ ಕಡೆ ಹೊರಡ್ತಾ ಇದ್ರೆ ಅಲ್ಲಿ ಜಾನಕಿ ಅವ್ರಿಗೆ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ ಅಂತ ಮಕ್ಕಳೆಲ್ಲರೂ ಸೇರ್ಕೊಂಡು ಅಮ್ಮನಿಗೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಎಲ್ರಿಗೂ ಕೂಡ ಖುಷಿಯಾಗಿದೆ. ನಾರಾಯಣ ಶಾಸ್ತ್ರಿಗಳು ಅಲ್ಲೇ ಇದ್ದಾರೆ, ಎಲ್ಲರೂ ಕೂಡ ಗಿಫ್ಟ್ ಮೇಲೆ ಗಿಫ್ಟ್ ಕೊಡ್ತಿದ್ದಾರೆ. ಜಾನಕಿ ಅವರಿಗೆ ಈ ಒಂದು ಹಬ್ಬದ ಸಂಭ್ರಮ ಎಂದೂ ಕೂಡ ಮರೆಯಲಾಗದ ಘಟನೆ ಅಂತ ಹೇಳ್ಬೋದು. ಈ ಕಡೆ ಕೇಕ್ ತಿನ್ಸಿ ಸಂಭ್ರಮದಲ್ಲಿದ್ರೆ ಪೊಲೀಸ್ ಅವರ ಎಂಟ್ರಿ ಆಗುತ್ತೆ. ಯಾಕೆ ನೀವು ಬಂದಿದ್ರ ಅಂತ ಕೇಳ್ತಿದ್ರೆ ಕೃಷ್ಣನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಕ್ ಬಂದಿದ್ವಿ ಅಂತ ಹೇಳ್ತಾರೆ. ಈ ಕಡೆ ಕೋದಂಡಗೆ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಚಾರಿ ಕೃಷ್ಣ ಹಾಗೆ ಚಾರಿಗೆ ಗೊತ್ತಾಗ್ತದೆ ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಕೃಷ್ಣ ಯಾರು, ನಾವು ಕರ್ಕೊಂಡು ಹೋಗ್ಬೇಕಾಗಿದೆ, ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು, ಅವ್ರ ಮೇಲೆ ಕೇಸಸ್ ಇದೆ ಅಂತ ಹೇಳೋದ್ರ ಮುಖಾಂತರ ಕೃಷ್ಣನ ಅರೆಸ್ಟ್ ಮಾಡೋಕೆ ಮುಂದಾಗ್ತಿದ್ರೆ ಈ ಕಡೆ ರಾಮಾಚಾರಿನೇ ಮುಂದಾಗ್ತಾನೆ. ಆದ್ರೆ ಇಲ್ಲಿ ಕೃಷ್ಣ ತನ್ನನ್ನ ಅಣ್ಣನ ಕಾಪಾಡಬೇಕಾಗಿರೋದ್ರಿಂದ ಇಲ್ಲಿ ರಾಮಾಚಾರಿ ನ ಹಾಗೆ ಇರಿಸಿ ಕೃಷ್ಣನಾಗಿರೋ ಕೃಷ್ಣನೇ ಅವ್ರ ಜೊತೆ ಹೋಗ್ತಿದ್ದಾನೆ. ಬಟ್ ಅವ್ರು ಅನ್ಕೋತಾರೆ ಇದು ರಾಮಾಚಾರಿ ಅಂತ. ಹಾಗಿದ್ರೆ ಇಲ್ಲಿ ಏನಾಗ್ತದೆ, ಎಡವಟ್ಟಾಗಿ ಇಲ್ಲಿ ಏನಾದ್ರೂ ಎನ್ಕೌಂಟರ್ ಮಾಡಕ್ ಹೋಗಿದ್ದೆ ಇಲ್ಲಿ ಕೃಷ್ಣನ ಪ್ರಾಣ ಹೋಗ್ಬಿಡುತ್ತಾ, ಅಥವಾ ರಾಮಾಚಾರಿ ಖಡಕ್ ಆಗಿ ಎಂಟ್ರಿ ಕೊಡೋದ್ರ ಮುಖಾಂತರ ತನ್ನ ತಮ್ಮನ ಜೀವನ ಕಾಪಾಡ್ಕೋತಾನ? ಜಾನಕಿ ಅವರ ಹುಟ್ಟುಹಬ್ಬದ ದಿನ ಮರೆಯಲಾಗದ ಒಂದು ದೊಡ್ಡ ಅನಾಹುತ ಜರಗ್ಬಿಡುತ್ತಾ? ಏನ್ ಆಗತ್ತೆ, ಏನ್ ಆಗಬಹುದು ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.